ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಏನಪ್ಪ ಬೆಳಿಗ್ಗೆ ಬೆಳಿಗ್ಗೆ ಬಂದಿದ್ದಾನ, ಇವೇನು ವಿಷಯ ತೊಗೊಂಡು ಬಂದಿದ್ದಾನ, ಹನ್ನೆರಡು ಗಂಟೆಗೆ ಬರೋ ಅಂತ ತಿಳ್ಕೊಂಡಿದ್ದೀರಿ. ಬೆಳಿಗ್ಗೆ ಬೆಳಿಗ್ಗೆ ಬರೋದಕ್ಕೆ ಒಂದು ಕಾರಣದ. ಯಾಕಪ್ಪ ಅಂದ್ರೆ ಆ, ನಿನ್ನೆ ಮಾಡಿರ್ತಕ್ಕಂಥ ಒಂದು ವಿಡಿಯೋ, ಸೊ ಅದರಲ್ಲಿ ಒಬ್ಬ ಮಹಾನುಭಾವ ಒಂದು ಕಮೆಂಟ್ ಮಾಡಿರ್ತಾನೆ. ಏನಪ್ಪ ಅಂದ್ರೆ ಇಲ್ಲಿ ಒಂದು ಕಮೆಂಟ್ ಅದ. ಸೊ ಆ ಕಮೆಂಟ್ಗೆ ಉತ್ತರ ಕೊಡೋ ಅವಶ್ಯಕತೆ ನನಗಿಲ್ಲ. ಆದ್ರೆ ಆ, ಸೌಜನ್ಯ ಪರ ಹೋರಾಟಗಾರರು ಆ ಕಮೆಂಟ್ಸ್ಗಳನ್ನ ಓದ್ತಿರ್ಬೇಕಾದ್ರೆ, ಸೊ ಅವನು ಆ ಕಮೆಂಟ್ ಮಾಡಿದಾಗ ಅದಕ್ಕೆ ನಾನು ಸ್ವಲ್ಪ ಕ್ಲಾರಿಫಿಕೇಷನ್ ಕೊಡಬೇಕಾಗ್ತದೆ. ಕ್ಲಾರಿಫಿಕೇಷನ್ ಅಂದ್ರೆ ಅವನ ಮುಖಕ್ಕೆ ಏನು ಕ್ಲಾರಿಫಿಕೇಷನ್ ಏನು ಅವಶ್ಯಕತೆ ಇಲ್ಲ, ಆದರೂ ಕೂಡ ನಾನು ಹೇಳಬೇಕಾಗ್ತದೆ. ಯಾಕಂದ್ರೆ ಎಲ್ರಿಗೂ ಸ್ವಲ್ಪ ನನ್ನ ಬಗ್ಗೆನೂ ಸ್ವಲ್ಪ ಗೊತ್ತಿರಬೇಕಲ್ಲ. ಸೊ ಇಲ್ಲೇನಪ್ಪ ಅಂದ್ರೆ ಅವನು ಏನು ಹೇಳ್ಯಾನಂದ್ರೆ ನನಗೆ, ಇದನ್ನು ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿ ನೋಡ್ಬೇಕು ನೀವು. ಇಲ್ಲೇನಪ್ಪ ಅಂದ್ರೆ ಅವನು ಮೊದಲನೇದಾಗಿ ನನಗೆ ಬೈದಿದ್ದಾನ. ಬೈದಿದ್ದಾನ ಅಂದ ತಕ್ಷಣ ನನಗೇನು ಬೇಜಾರಿಲ್ಲ. ಯಾಕಂದ್ರೆ ಬೈದವರು ಬಂಧುಗಳೆಂಬೆ, ಆ ರೀತಿಯಾಗಿ ಬದುಕ್ತಕ್ಕಂಥವ್ರು ನಾವು. ಓಕೆ, ಸೊ ಇಲ್ಲೇನಾಗ್ತದಪ್ಪ ಅಂದ್ರೆ ಸುಮಂಗ್ಯ ಬೋಮಂಗ್ಯ ಅಂತಂದು ಬೈದಾನ. ಸುಮಂಗ್ಯ ಮತ್ತು ಬೋಮಂಗ್ಯ ಅಂತಂದು. ಸುಮಂಗ್ಯ ಬೋಮಂಗ್ಯ ಅಂದ್ರೆ ನಾನು ಹೇಳೋದು ಇವನಿಗೆ ಏನಪ್ಪ ಅಂದ್ರೆ ಈ ರೀತಿಯಾಗಿ ಬೈಬಾರ್ದು, ಇದು ತಪ್ಪು. ನೀನು ಬೈದೆತ ನನಗೇನು ಬೇಜಾರಿಲ್ಲ. ಯಾಕಂದ್ರೆ ನಮಗೆ ಎಷ್ಟು ನಾವು ಬೈತಿರ್ತೇವಲ್ಲ ಹಂಗೆ ಬೈಸ್ ಎಷ್ಟು ಖುಷಿ ಆಗ್ತದಲ್ಲ, ಬೈಸ್ಕೊಳ್ಳೋಕ್ಕೂ ಅದಕ್ಕಿಂತ ಡಬಲ್ ಖುಷಿ ಆಗ್ತದೆ ನಮ್ಗೆ. ಯಾಕಂದ್ರೆ ನಾವು ಉತ್ತರ ಕರ್ನಾಟಕದವರು. ಬೈದಿದ್ದಕ್ಕೆ ನನಗೆ ಹೇಳಕ್ಕಾಗಷ್ಟು ಬೇಜಾರಿಲ್ಲ. ಆದ್ರೆ ಬೈಬೇಕಾದ್ರೆ ಹೆಂಗೆ ಬೈಬೇಕಂದ್ರೆ, ಬೈದರೆ ಮುತ್ತಿನ ಹಾರದಂತಿರಬೇಕು, ಬೈದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ಆ ರೀತಿ ಬೈಬೇಕು. ಅದನ್ನ ಬಿಟ್ಟು ನೀನೇನಪ್ಪ ಅಂದ್ರೆ ಬೋಮಂಗ್ಯ ಸೋಮಂಗ್ಯ ಅಂತಂದು ಬೈದ್ರೆ ಉಪಯೋಗ ಆಗಂಗಿಲ್ಲ. ಸೊ ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಇವು ಮತ್ತೊಂದು ಏನು ಹೇಳ್ತಾನೆ ಅಂದ್ರೆ, important, hope you received payment late from B gang because you came in late ಅಂತಂದು ಹೇಳ್ತಾನೆ. ಅಂದ್ರೆ ಈ ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣವರ್ ಅವ್ರ ಸರ್ ಆಗಿರ್ಬೋದು, ಇವ್ರ ಕಡೆಯಿಂದ ನಿನಗೆ ಪೇಮೆಂಟ್ ಲೇಟ್ ಆಗಿ ಬಂದದ, ಅದಕ್ಕೆ ನೀನು ಯೂಟ್ಯೂಬಕ್ಕೆ ಮಾತಾಡೋಕೆ ಲೇಟಾಗಿ ಬಂದತ್ತ ಹೇಳ್ತಾನೆ. ಈ ನನ್ನ ಮಬ್ ಮಬ್ ನನ್ನ ಮಗ ಏನಪ್ಪ ಅಂದ್ರೆ ನನ್ನ ವಿಡಿಯೋಗಳನ್ನು ಇವನ ಲೇಟಾಗಿ ನೋಡಿದಾನ, ಅದಕ್ಕೆ ನನಗೇನು ಹೇಳ್ತಾನಪ್ಪ ಅಂದ್ರೆ ಲೇಟಾಗಿ ಬಂದಿತ್ತಂದು ಹೇಳ್ತಾನೆ. ಸೊ ಇರಲಿ, ನೋ ಪ್ರಾಬ್ಲಮ್, ಏನೂ ಪ್ರಾಬ್ಲಮ್ ಇಲ್ಲ. ಆದ್ರೆ ಇವು ಇಂಗ್ಲೀಷ್ನಾಗ ಕಮೆಂಟ್ ಮಾಡ್ಯಾನ, ನನಗನ್ಸ್ತತಿ ಪರದೇಶಿಗೆ ಹುಟ್ಟಿದ ಅವನು. ಅದಕ್ಕೆ ಅವ ಏನಪ್ಪ ಮಾಡ್ತಾನಪ್ಪ ಅಂದ್ರೆ ಇಂಗ್ಲೀಷ್ನಾಗ ಹುಟ್ಟ್ಯಾನ. ಈ ನನ್ನ ಮಕ್ಕಳಿಗೆ ಒಂದು ಮಾತನ್ನು ಏನು ಹೇಳ್ಬೇಕಂದ್ರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದನ ಉದ್ದೇಶ ಏನಪ್ಪ ಅಂದ್ರೆ ಆ, ಶಿಕ್ಷಕ ಆಕಾಂಕ್ಷಿಗಳಿಗೆ ಆದಷ್ಟು ಬೇಗನೆ ಆ, ಸರ್ಕಾರಿ ನೌಕರಿ ಸಿಗಬೇಕಂತಕ್ಕಂಥದ್ದು, ಸರ್ಕಾರದ ವಿರುದ್ಧ ಕೆಲವೊಂದಿಷ್ಟು ಮಾತುಗಳನ್ನ ಆಡೋದಾಗಿರ್ಬೋದು, ನನ್ನ ಅಭಿಪ್ರಾಯವನ್ನು ತಿಳಿಸೋದಾಗಿರ್ಬೋದು, ಕನ್ನಡ ಶಾಲಾ ಗುಣಮಟ್ಟವನ್ನು ಸುಧಾರಣೆ ಮಾಡೋದಾಗಿರ್ಬೋದು, ಮಕ್ಕಳ ಗುಣಮಟ್ಟವನ್ನು, ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಒಂದು ವಿಚಾರಗಳನ್ನು ಇಟ್ಕೊಂಡು ನಾನು ಶಾಲಾ ಶಿಕ್ಷಕರಿಗಾಗಿ ವಿಶೇಷವಾಗಿ ಶಿಕ್ಷಕ ಆಕಾಂಕ್ಷಿಗಳು ಅತಿಥಿ ಶಿಕ್ಷಕರಾಗಿ ಈ ಒಂದು ಚಾನಲನ್ನು ನಾನು ಓಪನ್ ಮಾಡಿದ್ದೆ. ಅದರೇ ಮೂಲ ಉದ್ದೇಶ ನಂದದು. ಯಾಕಂದ್ರೆ ನನ್ನ ಬಗ್ಗೆ ನಾನು ಹೇಳ್ಕೊಳ್ಬೇಕಲ್ಲ. ಮತ್ತೇನು ಹೇಳ್ತಾನಪ್ಪ ಅಂದ್ರೆ, good excitement to prove you are with B gang. ಅವ್ನಿಗೇನಪ್ಪ ಅಂದ್ರೆ ಏನೋ ಒಂಥರ ಖುಷಿ ಅಂತ ಅವ್ನು. ಅಂದ್ರೆ ನಾನು ಬುರುಡೆ ಗ್ಯಾಂಗ್ ಜೊತೆ ಅದೀನಿ ಅಂತಕ್ಕಂಥದ್ದು ಏನೋ ಒಂದು ಖುಷಿ ಅನ್ನಿಸ್ತದೆ ಅಂತಂದು. ನಮಗೂ ಇಂಗ್ಲೀಷ್ ಅರ್ಥ ಅದ್ರ ಬಗ್ಗೆ ಹೇಳೋದು ಭಾಳ ಕಠಿಣ ಆಗ್ತದೆ. Okay, why tomorrow you are postpone to release your next video? ಮತ್ತೇನು ಹೇಳ್ತಾನಪ್ಪ ಅಂದ್ರೆ ಅವ, ನಾನೇನು ಹೇಳಿದ್ನಲ್ಲ ನಾಳೆ ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಏನು ಹೇಳ್ತಾ ಅಂದ್ರೆ ಯಾಕೆ ನೀ ನಾಳೆ ಹನ್ನೆರಡು ಗಂಟೆಗೆ ಆ ವಿಡಿಯೋ ಪೋಸ್ಟ್ಪೋನ್ ಮಾಡಿದಿ ಯಾಕಪ್ಪ ಅಂದ್ರೆ still you have not received script from B gang ಅಂತ. ಅಂದ್ರೆ ಬಿ ಗ್ಯಾಂಗ್ದಿಂದ ನಿನಗೆ ಇನ್ನೂ ಸ್ಕ್ರಿಪ್ಟ್ ಬಂದಿಲ್ಲ, ನಾನು ಯಾವ ಸ್ಕ್ರಿಪ್ಟು ಇಲ್ಲ ಏನಿಲ್ಲ, ನಾವೇ ನಿರ್ದೇಶಕರು, ನಾವೇ ಉಪನಿರ್ದೇಶಕರು, ಆಮೇಲೆ ನಾವೇ ನಿರ್ಮಾಪಕರು ನಾವು, ಆಮೇಲೆ ಸಂಗೀತ ನಿರ್ದೇಶಕರು ನಾವು, ಹಿನ್ನೆಲೆ ಗಾಯನರು ನಾವು, ಆಮೇಲೆ ಹೆಚ್ಚು ಕಡಿಮೆ ಅಂದ್ರೆ ಅಭಿನಯ ಮಾಡೋರು ನಾವು, ಆಮೇಲೆ ಸಂಕಲನ ವ್ಯವಕಲನ ಗುಣಾಕಾರ ಭಾಗಾಕಾರ ಎಲ್ಲವೂ ಕೂಡ ನಮ್ಮದೇ, ನಮ್ಮದು ಸ್ಕ್ರಿಪ್ಟ್ ಅಂತಕ್ಕಂಥದ್ದು ಯಾವುದೂ ಇಲ್ಲ. ಸೊ ಅದ್ರ ಜೊತೆಗೆ ಏನಪ್ಪ ಅಂದ್ರೆ B gang admin please share script to this mental. ಈ ಹುಚ್ಚು ನನ್ನ ಮಗನಿಗೆ ಏನಪ್ಪ ಅಂದ್ರೆ ಆದಷ್ಟು ಬೇಗನೆ ಒಂದು ಸ್ಕ್ರಿಪ್ಟನ್ನು ಕೊಟ್ಟು ಬಿಡ್ರಿ. ಯಾಕಂದ್ರೆ ಅಕಸ್ಮಾತ್ ನೀವು ಕೊಡೋದಕ್ಕೆ ಲೇಟ್ ಆದರೆ ಇವ್ನು ರಾತ್ರಿ ಎಲ್ಲಿ ಸತ್ತು ಬಿಟ್ಟಾನ. Because he is in too much excitement to read the script. ನನಗೇನೋ ಫುಲ್ ಜೋಶ್ನಾಗದೇನಂತ ಆ ಸ್ಕ್ರಿಪ್ಟನ್ನು ಓದೋದಕ್ಕೆ ಅಂತಂದು ಇವು ಹೇಳ್ತಾನೆ. ಅಂದ್ರೆ ಬಿ ಗ್ಯಾಂಗ್ ಅಂತಕ್ಕಂಥದ್ದು ವಿಷಯ ಇಲ್ಲಿ ಬಂದಾಗ ನಾವು ಉತ್ತರ ಕರ್ನಾಟಕದವರು. ಓಕೆ, ನೀ ನನಗೆ ಬೈದ್ಯಪ್ಪ ಅಂತ ತಿಳ್ಕೊಂಡ್ರೆ ನನಗೇನು ಬೇಜಾರಿಲ್ಲ. ಯಾಕಂದ್ರೆ ಬೋಮಂಗ್ಯ ಸೋಮಂಗ್ಯ ಅಂತಕ್ಕಂಥದ್ದು ನಾವು ಇದನ್ನು ದಿವಸ ಏನಪ್ಪ ಅಂದ್ರೆ ನಮ್ಮ ಮನ್ಯಾಗಿನ ಹುಡುಗರು ನಮಗೆ ಬೈತಾವೆ, ನಮಗೇನು ಬೇಜಾರಿಲ್ಲ ಇದ್ರ ಬಗ್ಗೆ. ಓಕೆ, ಬೈಬೇಕಾದ್ರೂ ಹಂಗೇನು ಬೈಬಾರ್ದು, ಬೈಯೋದಿನ್ನೂ ಭಾಳ ಅದ. ಓಕೆ, ಸೊ ನಿನಗೆ ಬೈಯಕ್ಕೆ ಹೋಗಂಗಿಲ್ಲ. ಯಾಕೆ ಹೇಳಿ, ನಿನ್ನ ಮುಖ ನಡಿಲ್ಲ, ನಿಂದೇನು ಗೊತ್ತಿಲ್ಲ, ನೀ ಎಲ್ಲೋ ಒಂದು ಕಡೆ ಕಮೆಂಟ್ ಮಾಡಿದ್ದು. ನಾನು ಮಾಡೋದು ಯಾರಿಗಪ್ಪ ಅಂದ್ರೆ ನನ್ನ ಸೌಜನ್ಯ ಪರ ಹೋರಾಟಗಾರರಿಗೆ ಇದೊಂದು ಕೊಡಬೇಕಾಗಿತ್ತು ಅಷ್ಟೇ, ಹೇಳಬೇಕಾಗಿತ್ತು. ಸೊ ನಮ್ದೇನಪ್ಪ ಅಂದ್ರೆ ಸಾಲ ಮಾಡಿ ಆದರೂ ತುಪ್ಪ ತಿನ್ನು, ಗೋಳು ಪರದಾಟ ಸಾಕು. ನಮ್ದು ಉತ್ತರ ಕರ್ನಾಟಕ ಅಂದ್ರೆ ಅನ್ನೋಕ್ಕಿಂತನೂ ನಮ್ಮ ಕಡೆ ಹೆಂಗೆ ಲೆಕ್ಕಪ್ಪ ಅಂದ್ರೆ ಸಾಲ ಮಾಡಿ ತುಪ್ಪ ತಿಂತೇವೆ, ಆದ್ರೆ ನಿಮ್ಗತೆ ಇನ್ನೊಬ್ಬರದ ಸಾಮಾನು ಹಿಡಿದ ಹೇಲ್ ತಿನ್ನಕ್ಕೆ ಹೋಗೋದಿಲ್ಲ ನಾವು. ಸಾಲ ಮಾಡಿಬೇಕಾದ್ರೆ ತುಪ್ಪ ತಿಂತೀವಿ, ಆದ್ರೆ ನಿಮ್ಮ ಹಂಗಲ್ಲ ನಾವು. ಓಕೆ, ಆಮೇಲೆ ಮತ್ತೊಂದು ಏನಪ್ಪ ಅಂದ್ರೆ ದುಡ್ಡು ಎಷ್ಟು ಬಂತು ಹಾಂ ಆಮೇಲೆ ಕೇಳ್ತಿರಲ್ಲ, ದುಡ್ಡಿಗಾಗಿ ಎಲ್ಲರೂ ಎಲ್ಲ ಕೆಲಸ ಮಾಡೋದಿಲ್ಲ ಅನ್ನೋದನ್ನು ಎಲ್ಲರೂ ತಿಳ್ಕೊಳ್ಬೇಕಾಗ್ತದೆ. ಓಕೆ, ದುಡ್ಡು ಬೇಕಾದ್ರೆ ನಮ್ಮ ತಂದೆ ತಾಯಿ ಏನಪ್ಪ ಅಂದ್ರೆ ನಮ್ಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ, ಅದೇ ಆಗಿರ್ತಕ್ಕಂಥ ಸಂಬಂಧಪಟ್ಟಂಗೆ ನಮಗೆ ಕೆಲಸಗಳು ಅದಾವ, ಅದ್ರ ತಕ್ಕಂಗೆ ಏನಪ್ಪ ಅಂದ್ರೆ ನಾವು ಸಂಪಾದನೆಯನ್ನು ಮಾಡ್ತಾ ಇರ್ತೀವಿ. ಇಲ್ಲೆಲ್ಲೋ B gang D gang Z gang ಅಂತಂದಲ್ಲ, ನಿನಗೊಂದು ಮಾತು ಹೇಳ್ತೀನಿ, ನನಗೆ ಬಿ ಗ್ಯಾಂಗ್ ಬಿ ಗ್ಯಾಂಗ್ ಅಂತೆಲ್ಲ ಬಿ ಗ್ಯಾಂಗ್ ಅಲ್ಲ ನಾವು ನಾವು ಯಾವತ್ತಪ್ಪ ಅಂದ್ರೆ ನಾವು ಉತ್ತರ ಕರ್ನಾಟಕದವರು. ನಿನಗೆ ಅಷ್ಟೇ ಹೇಳೋದಿದ್ದು, ನಿನಗೆ ಅಷ್ಟೇ ಸೀಮಿತ. Triple X triple X gang ನಮ್ಮದು, ಟ್ರಿಬಲ್ ಎಕ್ಸ್ ಗ್ಯಾಂಗ್ ಓನ್ಲಿ ಗಜ್ಮಾ. ಓಕೆ, ಇದನ್ನು ತಿಳ್ಕ, no B gang no D gang, only triple X gang. ಹಾಂ, ಅದ್ರ ಜೊತೆಗೆ ಏನಪ್ಪ ಅಂದ್ರೆ ನಾವು ಉತ್ತರ ಕರ್ನಾಟಕದವ್ರು, ಗಡಿ ಭಾಗದಲ್ಲಿ ಇರ್ತಕ್ಕಂಥವ್ರು, ಕನ್ನಡ ಪರ ಹೋರಾಟಗಾರರು ನಾವು. ನಾನು ಒಬ್ಬನಲ್ಲ. ಓಕೆ, ಕೋಟ್ಯಾನು ಕೋಟಿ ಉತ್ತರ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಕೋಟಿ ಕನ್ನಡಿಗರಲ್ಲಿ ನಾನು ಒಂದು ತೃಣ ಮಾತ್ರ. ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಳೆ ಬದ್ಮಾಶ್ ಸೊಳೆ ಮಗನ.
ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಕನ್ನಡ ಕನ್ನಡ ಶಾಲೆಗಳು ನಶಿಸಿ ಹೋಗ್ತಾವೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಅದ್ರ ಪರವಾಗಿ ಧ್ವನಿ ಎತ್ತಕ್ಕಂಥವ್ರು ನಾವು. ಗಡಿನಾಡಿನಲ್ಲಿ ನಿಂತ್ಕೊಂಡು ಭಾಷಾ ವೈಷಮ್ಯದ ಮಧ್ಯೆ ಕನ್ನಡದ ಬಾವುಟವನ್ನು ಎತ್ತರಕ್ಕೆ ಹಾಸ್ತಕ್ಕಂಥ ಉತ್ತರ ಕರ್ನಾಟಕದ ಗಂಡು ಗಲಿಗಳದೇವು ನಾವು. ಓಕೆ, ಇನ್ನೊಬ್ಬರ ಮುಂದೆ ಕೈ ಚಾಚೋದಿಲ್ಲ, ಇನ್ನೊಬ್ಬರಿಗೆ ಮೋಸ ಮಾಡೋದಿಲ್ಲ ನಮ್ಮ ಉತ್ತರ ಕರ್ನಾಟಕದ ಜನ. ಓಕೆ, ನಮ್ಮಲ್ಲಿ ಕಲ್ತಿರ್ತಕ್ಕಂಥದ್ದು ಎಂಥದಪ್ಪ ಅಂದ್ರೆ, ನೀನೇನು ಹೇಳ್ತಿಯಲ್ಲ, ನಿಂದು ನಿಂದು ಏನದಲ್ಲ ಡಿ ಗ್ಯಾಂಗ್, dharmasthalada ಗ್ಯಾಂಗ್ ಏನದಲ್ಲ ನಿಂದು, ಆ ಯಾರು ವೀರೇಂದ್ರ ಹೆಗ್ಗಡೆ ಅವರದಾರಲ್ಲ, ಅವರಿಂದ ಯಾವತ್ತೂ ಕೂಡ ನಮ್ಗೆ ಜ್ಞಾನಾರ್ಜನೆ ಸಿಗಲಿಲ್ಲ. ಅವರಿಂದ ದಾನ ಧರ್ಮಗಳಂತಕ್ಕಂಥದ್ದು ನಮ್ಮ ಕಿವಿಯಿಂದ ನಾವು ಕೇಳಿಲ್ಲ, ಕೇಳಾಕೂ ಹೋಗೋದಿಲ್ಲ ಮುಂದೆ. ಓಕೆ, ಆದ್ರೆ ಜ್ಞಾನಾರ್ಜನೆ ಅಂತಕ್ಕಂಥದ್ದು, ದಾನ ಧರ್ಮ ಅಂತಕ್ಕಂಥದ್ದು ನಮ್ಮ ಸಿದ್ಧಾರೂಢ ಸ್ವಾಮೀಜಿಯವರಿಂದ, ಸಿದ್ಧಾರೂಢ ಗುರುಗಳಿಂದ ಕಲ್ತಿದ್ದು ನಾವು. ಅದ್ರ ಜೊತೆಗೆ ಸಿದ್ದೇಶ್ವರ ಮಹಾಸ್ವಾಮಿಗಳಿಂದ ಕಲ್ತಿದ್ದು ನಾವು ಬಿಜಾಪುರ. ಅದ್ರ ಜೊತೆಗೆ ನಾವು ಏನು ಮಾಡ್ಯವಪ್ಪ ಅಂದ್ರೆ ನಮ್ಮ ನಿಡಸೋಶಿ ಮಹಾಸ್ವಾಮಿಗಳ ಕಡೆಯಿಂದ ಜ್ಞಾನಾರ್ಜನೆ ಮಹಾಪ್ರಸಾದವನ್ನು ನಾವು ತಿಳ್ಕೊಂಡಿದ್ದೆವು, ಅರ್ಥಕೊಂಡಿದ್ದೆವು, ಮೈ ಮೈಗೂಡಿಸ್ಕೊಂಡಿದ್ದೆವು ನಾವು. ಇಂಥ ಜ್ಞಾನವನ್ನು ಹೊಂದಿರತಕ್ಕಂಥ ನಮ್ಮ ಈ ಎಲ್ಲ ಸ್ವಾಮೀಜಿಗಳ ಕಡೆಯಿಂದ ನಾವು ಜ್ಞಾನವನ್ನು ಪಡ್ಕೊಂಡಿದ್ದೀವಿ. ನಿಮ್ಮ ಹಂಗೆ ಏನಪ್ಪ ಅಂದ್ರೆ ಸರ್ಕಾರದ ಕಡೆಯಿಂದ ಆಸ್ತಿನ ಗುಳುಂ ಮಾಡೋದು, ಅಮಾಯಕರನ್ನ ಬಲಿ ತಗೊಳ್ಳೋದು, ಭಿಕ್ಷುಕರನ್ನ ಕೊಂದು ಹಾಕೋದು, ತಮ್ಮದೇ ಆಗಿರ್ತಕ್ಕಂಥ ಸ್ವಾರ್ಥದ ಸಂಪಾದನೆಯಲ್ಲಿ ಹಿಂದೂ ದೇವರನ್ನ ಬಲಿ ಕೊಟ್ಟು ಹಿಂದೂ ದೇವರನ್ನ ಮುಂದಿಟ್ಕೊಂಡು ಸಂಪಾದನೆ ಮಾಡಿ ನಾನು ಶ್ರೇಷ್ಠ ಅಂತ ತಿಳ್ಕೊಂಡು ರಾಜಕೀಯ ನಾಯಕರನ್ನ ಕೊಂಡು ತಗೊಂಡ ಮೆರ್ತಕ್ಕಂಥ ಜನ ಅಲ್ಲ ನಾವು ಉತ್ತರ ಕರ್ನಾಟಕದವರು. ಅರ್ಥ ಆಯ್ತಲ್ಲ? ಮತ್ತು ನಮಗೆ ಯಾವ ಮಕ್ಕಳದ್ದು ಪೇಮೆಂಟು ಅವಶ್ಯಕತೆ ಇಲ್ಲ. ನಮಗೆ ಈ ಗ್ಯಾಂಗ ಆ ಗ್ಯಾಂಗ ಅನ್ನೋ ಅವಶ್ಯಕತೆ ನಮಗಿಲ್ಲ. ನಾವು ಕನ್ನಡ, ನಾವು ಮೊದಲನೇದಾಗಿ ಭಾರತೀಯರು, ಕರ್ನಾಟಕದವರು. ಕನ್ನಡಕ್ಕಾಗಿ, ಕನ್ನಡದ ಉಳಿವಿಗಾಗಿ, ಕನ್ನಡದ ನೆಲ ಜಲ ಸಂಪತ್ತಿಗಾಗಿ ಹೋರಾಟ ಮಾಡ್ತಕ್ಕಂಥವ್ರು ನಾವು. ನಿಮಗೇನು ಗೊತ್ತದಲ್ಲ, ನೀ ಪರದೇಶಿಗೆ ಹುಟ್ಟಿದವನಿ, ನಿಮ್ಮಂಥವ್ರಿಂದ ನೀವೇನು ಇಂಗ್ಲೀಷ್ ಕಮೆಂಟು ಆದಾಯ ಮಾಡ್ತಿರಲ್ಲ, ಈ ಇಂಗ್ಲೀಷ್ ಕಮೆಂಟ್ ಕಮೆಂಟ್ದಿಂದನೇ ಏನಾಗದವಪ್ಪ ಅಂದ್ರೆ ಕನ್ನಡ ಭಾಷೆ ಅಂತಕ್ಕಂಥದ್ದು ನಶಿಸಿ ಹೊಂಟಿದ. ಬೇರೆ ರಾಜ್ಯದವ್ರು ಬಂದು ನಿಮ್ಮನ್ನು ಕುಂಡಿ ಬಾರ್ಸಾಕದಾರ ನಿಮ್ಮದೆಲ್ಲ. ಅರ್ಥ ಆಯ್ತಲ್ಲ? ಸೊ ಇದು ನಿನಗೆ ನಾ ಹೇಳಬೇಕಾಗಿತ್ತು. ಸೊ ಇನ್ನೂ ಏನಾದರೂ ನಿನಗೆ ಜಾಸ್ತಿ ಬೇಕಾದರೆ, ಇದನ್ನು ಸಿಂಪಲ್ ಆಗಿ ಹೇಳಿದ್ದೀನಿ, ಇನ್ನೂ ಹೆಚ್ಚಿಗೆ ಏನಾದರೂ ನಮ್ಮ ಕಡೆಯಿಂದ ವಿವರಣೆ ಬೇಕಾದರೆ ನಿನಗೆ ಒಂದೇ ಒಂದು ಕೊನೆಯದಾಗಿ ಹೇಳ್ತೀನಿ ಏನಪ್ಪ ಅಂದ್ರೆ, ಅಪ್ಪಟ ಕನ್ನಡಿಗರು, ಕನ್ನಡ ಭಾಷಾ ಪ್ರೇಮಿಗಳು, ಬಸವಣ್ಣನವರ ಅನುಯಾಯಿಗಳು, ಅಂಬೇಡ್ಕರ್ ತತ್ವವನ್ನು ಪಾಲಿಸ್ತಕ್ಕಂಥ ಅಂಬೇಡ್ಕರ್ರ ಮಹಾನ್ ಭಕ್ತರು, ಮಹಾತ್ಮ ಗಾಂಧೀಜಿಯವರ ಸತ್ಯ ಶಾಂತಿ ಅಹಿಂಸೆಯ ಪರವಾಗಿ ಇರ್ತಕ್ಕಂಥವ್ರು. ಹೆಚ್ಚು ಕಡಿಮೆ ಆದರೆ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ವೀರ್ ಸಾವರ್ಕರ್, ಚಂದ್ರಶೇಖರ್ ಆಜಾದರ ತತ್ವಗಳನ್ನು ಕೂಡ ನಾವೇನಪ್ಪ ಅಂದ್ರೆ ಮೈಯಾಗ ಅಳವಡಿಸ್ಕೊಂಡಿದ್ದೆವು. ಬೇಕಾದ್ರೆ ನೀನು ಕುಂಡ್ಯಾಗ ತಾಕತ್ತ ಇದ್ರ ಬಂದ್ ನೋಡಿ ನಮ್ಮ ಕಡೆ, ಗೊತ್ತಾಯ್ತಲ್ಲ? ಪಕ್ಕಾ ಜೋಳದ ರೊಟ್ಟಿ ಬೆಳ್ಳುಳ್ಳಿ ಖಾರ ತಿಂದ ಇರ್ತಕ್ಕಂಥವ್ರು ನಾವು. ಪಿಜ್ಜಾ ಬರ್ಗರ್ ತಿಂದು ನಿನ್ನ ಹಂಗೆ ಇಂಗ್ಲೀಷ್ ಕಮೆಂಟ್ ಮಾಡಿ ಪರದೇಶಕ್ಕೆ ಹುಟ್ಟಿಲ್ಲ ನಾವು, ತಂದೆ ತಾಯಿಗೆ ಹುಟ್ಟಿದೀವಿ. ಅರ್ಥ ಆತಲ್ಲ?